ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ದಿನಗಳ ನಂತರ ಮತ್ತೆ ನಾನು ಧಾರವಾಡಕ್ಕೆ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ಇಲ್ಲಿಂದ ನಾನು ತೆಗೆದುಕೊಟ್ಟಿರ್ತಕ್ಕಂಥ ದನ ಕರುಗಳು ಏನೇನಿದ್ದಾವೋ, ಚಿಕ್ಕ ಚಿಕ್ಕ ಕರುಗಳು ಅಂದರೆ ಹಳ್ಳಿಕಾರ್ ಏನು ನಮ್ಮ ನಾಟಿ ದನಗಳು, ಹಳ್ಳಿಕಾರಲ್ಲಿ ಸೂಜಿ ಮಲ್ಲಿಗೆ ದನ ಆಗ್ಬೋದು. ಆಮೇಲೆ ಕೆಲವುದು ಅಮೃತ್ ಮಾಲು ಕೂಡ ಇಲ್ಲಿ ನಮ್ಮಲ್ಲೂ ಇದ್ದವು, ಅದರಲ್ಲೂ ಒಂದೆರಡು ಕರುಗಳು ಕೊಟ್ಟಿದ್ದೆ. ಹಾಗೆ ಇನ್ನೂ ಕೆಲವು ದನಗಳಿದ್ದವು ನಮ್ಮ ನಾಟಿ ದನಗಳು, ಅವೆಲ್ಲವನ್ನು ಕೂಡ ಕೊಂಬಾಡಬೇಕಾಗಿತ್ತು. ನನಗೆ ಘಾಟಿ ಜಾತ್ರೆ ಇದ್ದಿದ್ದರಿಂದ ಘಾಟಿ ಜಾತ್ರೆಗೂ ಕೊಂಬುಗಳನ್ನ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ಅದೇ ರೀತಿ ನಾನು ಒಪ್ಕೊಂಡವು ಯಾವತ್ತೂ ಅಷ್ಟೇ, ನಾನು ಬರ್ತೀನಿ ಅಂದರೆ ಬರ್ತೀನಿ, ಮಾಡಿಕೊಡ್ತೀನಿ ಅಂದರೆ ಮಾಡಿಕೊಡ್ತೀನಿ, ಯಾವತ್ತೂ ನಾನು ಇಲ್ಲ ಅನ್ನೋಕ್ಕೋಗಲ್ಲ. ಅದೇ ರೀತಿ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಏನಿತ್ತು, ಅಯ್ಯನಗುಡಿ ಜಾತ್ರೆ, ಅದರದ್ದು ಕೂಡ ಕೆಲಸಗಳಿತ್ತು. ಹಾಗಾಗಿ ನಾನು ನಾನು ತುಂಬ ದಿನ ತಳ್ಳಲ್ಲ ಅಣ್ಣ, ಸ್ವಲ್ಪ ಟೈಮ್ ಕೊಡಿ ನನಗೆ, ಒಂದು ಟ್ವೆಂಟಿ ಡೇಸ್ ಅಂತ ಕೇಳಿದ್ದೆ, ಆದರೂ ಒಂದು ತಿಂಗಳಾಗೋಯ್ತು. ಹಾಗಾಗಿ ಇವತ್ತು ಧಾರವಾಡ ಜರ್ನಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ, ಹಾಗೆ ಹೇಗಿರುತ್ತೆ ಮುಂದಿನ ಜರ್ನಿ ಎಲ್ಲವನ್ನು ಕೂಡ ಇವತ್ತು ತುಂಬ ಡೀಪಾಗಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಬನ್ನಿ ಸ್ನೇಹಿತರೆ. ಇದೇ ಬಸ್ಸು, ಇದೇ ಗಾಡಿ, ಸರಿನಾ? ಸೂಪರ್ ಡಿಲಕ್ಸು, ಸರಿನಾ? ಸ್ಲೀಪರ್ ಕೋಚು. ಈ ಗಾಡಿಗೆ ಇಲ್ಲಿಂದ ಧಾರವಾಡಕ್ಕೆ ಹೋಗೋಣ. ಧಾರವಾಡ ಇಳಿದು ನಮ್ಮ ಸ್ನೇಹಿತರೆಲ್ಲ ಬರ್ತಾರೆ, ಆಮೇಲೆ ಅಲ್ಲಿನ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರೋಣ. ಹೆಂಗಿದೆ ನೋಡಿ, ಇಲ್ಲಿ ನಾನು ಬಂದಿರೋ ಜಾಗಕ್ಕೆ ಕೊಟಬಾಗಿ ಹತ್ರ ಕತ್ತೆತ್ತೋ ಪರವಾಗಿಲ್ಲ, ಸರಿನಾ? ಇವತ್ತು ಸ್ಕೂಲ್ಗೆ ಯಾವ ಥರ ರೆಡಿಯಾಗಿದ್ದಾರೆ ಅಂದರೆ ನೋಡಿ, ಕಚ್ಚೆ ಹಾಕ್ಕೊಂಡು ಎಷ್ಟು ಖುಷಿಯಾಗಿ ರೆಡಿಯಾಗಿದ್ದಾರೆ. Okay, thank you. ಅದಕ್ಕೆ ನೋಡಿರಿ, ನಮ್ಮ ಕಡೆ ಟಾಟಾ ಎ ಸಿಲಿ ಎಲ್ಲದರಲ್ಲೂ ತುಂಬ್ಕೊಬಂದು ತರಕಾರಿ ಮಾರ್ತಾರೆ. ಈ ಕಡೆ ಧಾರವಾಡದಲ್ಲಿ ಯಾವ ಥರ ತಕ್ಕಡಿ ತೂಗ್ತಾರೆ, ಹಳೆ ಕಾಲದ ತಕ್ಕಡಿ, ಯಾವ ಥರ ಗಾಡೀಲಿ ತರಕಾರಿ ಮಾರಕ್ಕೆ ಬರ್ತಾರೆ ನೋಡ್ಕೊಳ್ಳಿ. ಹ್ಞೂ ನಮ್ಮ ಜನಕ್ಕೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರು ಅಂತಾರಲ್ಲ ಹಂಗೆ. ಇಲ್ಲಿ ಇಷ್ಟು ಪಾಪ್ಯುಲರ್ ಆಗಿದ್ದರೂ ಕೂಡ ಇವತ್ತಿಗೂ ಎಷ್ಟು ಒಂದು ಪ್ರೀತಿ ಇದೆ ನೋಡಿ. ಇಲ್ಲ ಹ್ಞೂ ನನಗೆ ನೋಡ್ಕೊಳ್ಳಿ, ಫಸ್ಟ್ ಕರು ಇದು ಹೆಂಗೈತೆ ಅಂತ
ಅಂದ್ರೆ ಗುರು ಫೋನ್ ಮಾಡಿದೆ, ಇಲ್ಲೇ ನೆಳ ಐತಿ ಐತೆ ಅತ್ತ ಊರಂದ.
ನೋಡ್ರಿ ಹೆಂಗಿದೆ ಓರಿ. ಓರಿ ಒಳ್ಳೆ ಜಬರ್ದಸ್ತಾಗೈತೆ. ಆದರೆ ಏನು ಮಾಡೋದು, ಬುಲ್ಡೆ ಹಿಂಗಾಗೈತೆ. ಒಂದು ಇನ್ನು ಮಾಡೋಣ ನೋಡಿ. ನೋಡಿ ಸ್ನೇಹಿತರೆ, ಆ ಥರ ಐತಲ್ಲ ಕೊಂಬು. ಫಸ್ಟ್ ಸಾರಿಗೆ ಇಷ್ಟು ನಿಂತಿದೆ, ನೋಡ್ತಾ ಇರ್ಬೋದು. ಮಖದ ಮೇಲೆ ಅಡ್ಗಟ್ಟಿದೆ, ಆದರೂ ಪರವಾಗಿಲ್ಲ ಇರಲಿ. ಏ ಇದು ಯಾವ ತಳಿನಾ?
ಕಿಲಾರಿ.
ಕಿಲಾರಿ ತಳಿ. ಬಾಯಿ ಕಡೆ. ಹ್ಞೂ ನೋಡಿ, ಆ ಕೀಲಾರಿ ತಳಿಗೂ ನಮ್ಮ ಥರನೇ ಕೊಂಬಾಡಿಸ್ಬೇಕಂತೆ. ಅದು ದನಿನ ಓನರ್ ಯಾರು ಅಂದರೆ ನೋಡಿ ಇವರೇ, ಸಿಂಹ ಅಂತ.
ಬಸಪ್ಪಜ್ಜ.
ಇವಾಗ ಮುರಿದ ಮೇಲೆ ಹೆಂಗೆ ಕಾಣುತ್ತೆ ಅಂತ ನೋಡೋಣ, ಸರಿನಾ? ಹೆಂಗೆ ಸಿಂಹ ನಮ್ಮದು ಬಾ, ಇಡೀ ಇಡೀ ಊರಲ್ಲಿ ಅಣ್ಣನೇ ಫುಲ್ ಕಿಂಗ್ ಅಂತೆ ಗುರು.
ಸಿಂಹ ಹುಲಿ ಬಾರಿ ಇದೆ. ಕಿಂಗಿಮ.
ಪಟ್ಯಾಳ
ಯಾವ ಥರ ಅಂತಂದರೆ ಅದ್ರ ಕತೆನೇ ಬೇರೆ ಅಂತೆ.
ಪಟ್ಯಾಳ ಪಟ್ಯಾಳ ರೀ.
ಎಲ್ಲಂದ್ರಲ್ಲಿ ಹೋಗ್ಬಿಡೋದಂತೆ, ಕಂಡ್ ಕಂಡ್ ಕಡೆಯಲ್ಲೆಲ್ಲ ನಿಲ್ಲದೇ ಇಲ್ವಂತೆ, ಬಿದ್ದೋರಿ ಅರ್ಧಂಗಂತೆ ಯಾರದು ಇಡೀ ಊರೆಲ್ಲ.
ಆಂಟಿಲೋ.
ನೋಡಿ, ಇದು ನಮ್ಮ ಹಳ್ಳಿ ಕಾರು. ಆ್ಯಕ್ಚುಲಿ ಬಂದು ನಿಜವಾದ ಹಳ್ಳಿ ಕಾರು ಅನ್ನೋದು ನೋಡಿ ಈ ಥರ ಇರೋ ದನಿಗೆ, ಸರಿನಾ? ಧಾರವಾಡದ ಹತ್ರ ಇವತ್ತು ಕೊಂಬಾಡ್ತಾ ಇದ್ದೀವಿ. ಎಲ್ಲಿ ನಮ್ಮ ಸಿಂಹ?
ಸಿಂಹ.
ಓ, ಸಿಂಹ ಎಲ್ಲ ಹೋಗಿದೆ ಬರ್ತದೆ. ಈಗ ಇದು ಅಲ್ಲಿಗೆ ಒಂದು ಎರಡು ನಾಲ್ಕನೇದಿದು, ಸರಿನಾ? ಮಾಡ್ತಾಯಿದ್ದೀವಿ, ನೋಡ್ಕೊಬಿಡಿ. ಇವರೇ ಮಾಲೀಕರು. ಲಾಸ್ಟಲ್ಲಿ ಮಾತಾಡ್ಸೋಣ ಎಲ್ಲರನ್ನೂ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಾವೇನು ಧಾರವಾಡದ ಹತ್ರ ಕೊಟ್ಟಬಾಗಿಗೆ ಬಂದಿದ್ವ. ಅಲ್ಲಿ ಇವರು ಮಡಿವಾಳಪ್ಪನವರು ಅಂತ ಸುಮಾರು ಜನ ಮಾಡಿಸಿದ್ದಾರೆ. ಇವಾಗ ಇದೇ ಥರ ಬೇರೆಯವ್ರು ಯಾರು ಬಂದು ಮಾಡಿರೋರು ಇದ್ದಾರಾ? ಯಾರು ಮಾಡಿಲ್ಲ. ಈಗ ನಿಮ್ಮ ಕಡೆ ಯಾರೂ ಇದನ್ನು ಕಲ್ತಿಲ್ಲ, ನಿಮ್ಮ ಕಡೆ ಯಾರೂ ಇದನ್ನು ಕಲ್ತಿಲ್ಲ. ಹಾಂ, ಓಕೆ. ಈಗ ಇದನ್ನು ನೀವು ವ್ಯವಸಾಯಕ್ಕೆ ಬಳಸ್ತೀರಲ್ಲ, ವ್ಯವಸಾಯಕ್ಕೆ ಬಳಸಿದಾಗ ನಿಮ್ಮ ಕಡೆ ದನಗಳು ಎಷ್ಟೊತ್ತು ಉಳುಮೆ ಮಾಡುತ್ತೆ, ಈ ದನಗಳು ಎಷ್ಟೊತ್ತು ಉಳುಮೆ ಮಾಡುತ್ತೆ?
ಹೆಚ್ಚಾಗಿ ಯಾರು ಹೌದು. ಆ ದನಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ ಇವು ಬೇರೆ ದನಕ್ಕಿಂತ. ಬೇರೆ ಜಾತಿ ದನಕ್ಕೆ ಹೋಲಿಸಿದ್ರೆ ಹಳ್ಳಿಕಾರ್ ಉತ್ತಮ.
ಹಾಂ, ಹಳ್ಳಿಕಾರು ಉತ್ತಮ. ಅಂದರೆ ಈಗ ನಿಮ್ಮ ಲೆಕ್ಕದಲ್ಲಿ ಹಳ್ಳಿಕಾರು ಒಂದು ಟಾಪ್ ಬ್ರ್ಯಾಂಡು
ಹಾಂ, ಟಾಪ್ ಒಂದು ಕಪ್ಪು ಭೂಮಿಗೆ ಒಯ್ದು ಏಳು ಮಾಡಿಸಿದ ಜೋಡಿ ಕಪ್ಪು ಭೂಮಿ
ಹೇಳಿ ಮಾಡಿಸಿ ಜೋಡಿ. ಪ್ರತಿ ಒಂದು ದಿನವೂ ಕೂಡ ಉಳುಮೆಯಲ್ಲಿ ದನ ನಿಮಗೆ ಸೂಟೇಬಲ್ ಆಗುತ್ತೆ.
ಮಾಡ್ತೇವೆ, ಮಾಡ್ಬೋದು, ಆಗುತ್ತೆ.
ಇದನ್ನು ಬಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಈಗ ಇಷ್ಟು ಜನ ಮೇಯಿಸ್ತಿದಾರಲ್ಲ, ಯಾರಾದರೂ ಬಂದು ಈ ಕರುನ ಕೊಡಿ ಅಂತ ಕೇಳಿದ್ರೆ ನೀವು ಕೊಡ್ತೀರೋ?
ಹಾಂ ಹಾಂ ಕೊಡ್ತೀವಿ ರೀ ಸರ್, ಯಾರು ಸಾಕೋರಿಗೆ.
ಸಾಕೋರಿದ್ದರೆ ಕೊಡ್ತೀರಾ?
ಹಾಂ,
ಈ ಹಾಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
eight one nine triple seven nine two double seven.
Eight one nine triple seven nine two double seven.
ಹೌದು,
So ನಿಮ್ಮನ್ನು ಫೋನ್ ಮಾಡ್ಕೊಂಡು ಕೇಳಿದ್ರೆ ಬಂದು ಕೊಡ್ತೀರಾ, ಯಾವುದೇ ರೀತಿಯಾದ ಇದಿಲ್ಲ.
ಆಯ್ತು. ಹಾಂ ಹಾಂ ನಮ್ಮ ರೇಟ್ ಬಂದು ಕೊಡ್ತೀವಿ.
ನಿಮ್ಮ ರೇಟು ಇವಾಗ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಹೌದು, ಇದಕ್ಕೆ ಅರವತ್ತು ಸಾವಿರ ಆಯ್ತು ರೀ.
ಅರವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹೌದು, ಸೂಜಿ ಮಲ್ಲಿಗೆ ಉತ್ತಮ ಜಾತಿ ಇದು.
ಅದೇ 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 ಸೂಜಿ ಮಲ್ಲಿಗೆ ಉತ್ತಮ ಜಾತಿ, ಚೆನ್ನಾಗಿದೆ, ಕತ್ತು ಪತ್ತು ನಡ ಜಾತಿ ಕುಲ ಎಲ್ಲ.
ಉತ್ತಮ ಜಾತಿ. ಹೌದು,
ಆದರೂ ಸಮಯದಲ್ಲಿ ಇಂಥ ಕರು ಬಿದ್ದಿರೋದು ಗ್ರೇಟು. ಆದ್ರೂ ಮುಂದೆಗಡೆ ಮಗ್ದಲ್ಲಿ ಬಟ್ ಬಂದಿರೋದು ನೋಡಿದ್ರೆ ನೀವು ಪಕ್ಕದಲ್ಲಿರೋ ಒಂದು ಸೀಮೆ ಹಸಿನ ಪಕ್ಕದಲ್ಲಿ ಏನೋ ಕಟ್ಟಿರ್ತೀರಾ ಅಂದ್ಕೊಂಡಿದ್ದೀನಿ.
ಹಾಂ ಹೌದು,
ಯಾಕೆಂದರೆ ಅಷ್ಟು ಈಸಿಯಾಗಿ ಬರಲ್ಲ ಒಂದು ವೇಳೆ. ಓಕೆ, ಇರಲಿ. ಈಗ ಯಾರಾದರೂ ನಿಮ್ಮನ್ನು ಕೇಳಿಕೊಂಡು ಫೋನ್ ಮಾಡಿದ್ರೆ ದಯವಿಟ್ಟು ನೀವು ಕರ ಕೊಡ್ರಿ, ಯಾವುದೇ ಕಾರಣಕ್ಕೂ ಇಲ್ಲ ಅನ್ಬೇಡಿ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಸ್ನೇಹಿತರೆ, ವಾಕಿಂಗ್ ಕೂಡ ನಾನು ಕೈ ಕಾಲೆಲ್ಲ ತೋರಿಸಿರ್ತೀನಿ. ಏನಕ್ಕೆ ತೋರಿಸಿರ್ತೀನಿ ಅಂದರೆ, ಮುಂಚಿತವಾಗ್ಲೇ ಕೆಲವ್ರು ಏನಂತಾರೆ ಅಂದರೆ, ಓ ಅಲ್ಲೋದಾಗ ಈ ಥರ, ಇಲ್ಲೋದಾಗ ಈ ಥರ ಅಂತಾರೆ. ಅದಕ್ಕೆ ಕಾಲು ಗೀಲೆಲ್ಲ ಒಂದೇ ಸಲ ತೋರಿಸಿದ್ದೀನಿ. ಅಣ್ಣ ಬನ್ನಿ. ಇದರಲ್ಲಿ ಯಾವುದೇ ಒಂದು ತಪ್ಪಿನ ಸುಳಿ ಇಲ್ಲ, ಎಲ್ಲ ಸುಳಿನೂ ಕೂಡ ನಾನು ಫಸ್ಟೇ ಚೆಕ್ ಮಾಡಿದ್ದೀನಿ. ಬನ್ನಿ ಅಣ್ಣ ಈ ಕಡೆಗೆ. ಯಾವುದೇ ಒಂದು ತಪ್ಪಿನ ಸುಳಿ ಇಲ್ಲ, ತುಂಬ ಒಂದು ಅದ್ಭುತವಾಗಿದೆ, ನೋಡೋಕ್ಕೂ ಕೂಡ ತುಂಬ ಸಾಧುವಾಗಿದೆ, ಒಳ್ಳೆ ಒಂದು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಹಾಗಾಗಿ ಸ್ನೇಹಿತರೆ, ಯಾರು ಇಷ್ಟಪಟ್ಟವರು ಕರೆ ಮಾಡಿ ಅವ್ರ ಹತ್ರ ಮಾತಾಡಿ ತೊಗೋಬೋದು. ನೋಡ್ತಾ ಇರ್ಬೋದು, ಇದು ಒಂದು ಕಿಲಾರಿ ತಳಿ ಹೋರಿ.
ಈಚೆ ಕಡೆ ಬರ್ರಿ, ಈಚೆ ಕಡೆ ಆ ಕಡೆ ಐತಿ.
ಇವರು ಇದ್ರ ಕೊಂಬು ಹಿಂದಗಡೆಗೆ ಹೋಗ್ಬಿಟ್ಟಿದ್ದು, ಇದ್ರ ಒರಿಜಿನಲ್ ವೀಡಿಯೋದಲ್ಲಿ ಹಾಕಿರ್ತೀನಿ, ಗೊತ್ತಾಗುತ್ತೆ ಆಫ್ಟರ್ ಬಿಫೋರು ಯಾವ ಥರ ಇರುತ್ತೆ ಅಂತ ಅಲ್ಲಿ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಈಗ ನಾನು ಅಲ್ಲಿಂದ ರಾಮನಗರದಿಂದ ಇಲ್ಲಿ ಬಂದು ಕೊಂಬು ಮಾಡಿಕೊಟ್ಟಿದ್ದೀನಿ.
ಹೌದು, ಖುಷಿ ಆಯ್ತು.
ಸೊ ನಿಮಗೆ ಖುಷಿ ಆಯಿತಾ? ಅದರಲ್ಲೂ ಈ ಕಿಲಾರಿ ದನಗಳಿಗೆ ಯಾರೂ ಕೊಂಬು ಮಾಡಿಸಲ್ಲ, ನೀವೇನು ಪರ್ಪಸ್ಗೋಸ್ಕರ ಮಾಡಿಸಿದ್ರಿ?
ನಾವು ಹಿಂದೆ ಬರ್ಬಾರ್ದು, ಸ್ವಲ್ಪ ಶೋಕಿ ಕಾಣ್ಬೇಕಂತೇಳಿ ನಾವು ಶೋಕಿ ಮೇಸವ್ರು.
ಸೋಕಿಮೇಶವರು. ಸೊ ತುಂಬ ಹಿಂದಕ್ಕಿತ್ತು ಅಂತೇಳಿ ಅದಕ್ಕೆ ಸರಿ ಮಾಡಿಸಿದ್ದೀರಾ.
ಹಾಂ, ಸ್ವಲ್ಪ ಮಾಡ್ಸೇವು.
ಇವಾಗ ಈಗ ಅಣ್ಣ ನೀವು ಶೋಕಿಗೆ ಇದನ್ನು ಮೇಯಿಸ್ತಾ ಇದ್ದೀರಾ, ಇದನ್ನು ನೀವು ಹಿಂದಕ್ಕೆ ಕೊಂಬೀಳ್ತದೆ ಅಂತ ಹೇಳಿದ್ರಿ.
ಹಾಂ ರೀ, ಮೇಸ್. ಹಾಂ ರೀ,
ನಿಮ್ಮ ಕಿಲಾರಿ ದನಗಳಿಗೆ ಹಿಂದಗಡಿಗೆ ಹೋಗಿ ಈ ಥರ ಮೇಲ್ ಬಂದ್ರೇ ಅದಕ್ಕೆ ಒಂದು ಲಕ್ಷಣ.
ಹಾಂ ರೀ.
ಈ ಥರನೇ ಯಾಕೆ ಬೇಕು ಅಂತ ಆಸೆ ಪಟ್ರಿ?
ಇದ್ರಂದ್ರೆ ನಮ್ಮ ಗಳಕ್ಕೂ ನಡೀತೈತ್ರಿ, ಗಳಕ ನಗಕ್ಕೆ ಹಚ್ಚಬಾರ್ದು, ಸ್ವಲ್ಪ ಸೋಕಿ.
ಹಾಂ, ಅದಕ್ಕೋಸ್ಕರ ನೀವು ಇದನ್ನು ಮಾಡಿಸಿದ್ರಿ. ಓಕೆ, ಇವಾಗ ಇದನ್ನು ನೀವೇನು ಪರ್ಪಸ್ಗೆ ಯೂಸ್ ಮಾಡೋದು? ಇದನ್ನು
ನಾವು ಒಕ್ಕಲ್ತನಕ್ಕೆ ಹೊಲಕ್ಕೂ ಉಪಯೋಗ ಮಾಡ್ತೇವೆ, ಸೋಕಿ ಅಡ್ಡಾಡ್ಸ್ತೇವೆ ರೀ.
ಶೋಕಿಗೂ ಅಡ್ಡಾಡಿಸ್ತೀರಾ, ಹೊಲಕ್ಕೂ ಕರ್ಕೊಂಡು ಹೋಗ್ತೀರಾ? ಸೊ ಯಾರು ಬಂದು ಕೇಳಿದ್ರೆ ಇದನ್ನು ನಿಮ್ಮ ಕಡೆಯವ್ರೇ ಇದನ್ನು ಏನು ಮಾಡ್ತೀರಾ?
ಇದು ನಾವು ಜೋಡಿ ಅವ್ರ ಜೋಡಿ ಸೆಟ್ ಆಗೋದು ನಾವು ಗೊತ್ತಿಲ್ಲ, ಅವ್ರ ಜೋಡಿ ಸೆಟ್ ಅವ್ರು ಕೊಡ್ತೇವೆ.
ನಿಮ್ದೇನಾರು ಜೋಡಿ ಇದು ಕರೆಕ್ಟಾಗಿತ್ತು ಅಂದರೆ ನೀವೇ ಮಾಡ್ಕೊತೀರಾ, ಇಲ್ಲ ಅಂದರೆ ಅವ್ರಿಗೆ ಕೊಡ್ತೀರಾ?
ಹಾಂ ಹಾಂ ಇಲ್ಲ ಅವ್ರ ಜೋಡಿ ಐತೆ ಅಂದ್ರೆ ಅವ್ರು ಕೊಡ್ತೇವೆ.
ಇದೆಲ್ಲ ಏನು ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ?
ಯಾವ್ದು ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಹೇಳ್ತೇವೆ ನಾವು.
ಇದಕ್ಕೆ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ
ಯಾರಾದರೂ ಬಂದರೆ ಹೆಚ್ಚು ಕಮ್ಮಿ ಕೂತ್ಕೊಂಡ್ರೆ ಕೊಡ್ತೀರಾ?
ಹಾಂ ಕೊಡ್ತೇವೆ.
ಸೊ ಯಾವುದೇ ಮನಸ್ತಾಪ ಇಲ್ಲ, ಆರಾಮಾಗಿ ಖುಷಿಯಾಗಿ ಕೊಡ್ತೀರಾ.
ಹಾಂ ಖುಷಿಯಾಗಿ ಕೊಡ್ತೇವೆ.
ಈಗ ನೀವು ರೈತರು ಅಂತ ಹೇಳಿದ್ರಿ, ಒಕ್ಕಲ್ತನ ಮಾಡ್ತೀರಿ ಅಂತ.
ಹಾಂ ರೀ ಹಾಂ ರೀ.
ಇವಾಗ ನಿಮಗೆ ಈ ದನ ಜಾಸ್ತಿ ಒಕ್ಕಲ್ತನದಲ್ಲಿ ಸ್ಪೀಡ್ ಇದೆಯಾ?
ಸ್ಪೀಡ್
ನಮ್ಮ ಹಳ್ಳಿಕಾರ್ ದನ?
ಸೈ ಸಣ್ಣ ಇದು ಕೆಲಸಕ್ಕೆಲ್ಲ ಬಿಗಿ ಕೆಲಸಕ್ಕೆ ಅವು ಚಲೋ.
ಹಾಂ,
ಹಾಂ ಸ್ವಲ್ಪ ಅವು ಓಡ್ಸಾಡಕ್ಕೆ ಅವು ಸ್ವಲ್ಪ ಸರ್ತಿ ಹೊಡ್ಯಾಕ ಅವು ಕಿಲಾರಿ ಚಲೋ. ಹಾಂ ಹಳ್ಳಿಕಾರ ಕಿಲಾರಿ.
ದೊಡ್ಡ ದನಗಳಿಗೆ ಅವು ನಿಮಗೆ ಅನುಕೂಲ ಆಗುತ್ತೆ.
ಹಾಂ ಬಿಸ್. ಹಾಂ ಒಕ್ಕಲ್ತನಕ್ಕೆ ಇವು ಚಲೋ ಸಣ್ಣ ದನ.
ಓಕೆ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ.
ನಮ್ಮ ಮೊಬೈಲ್ ನಾವು double nine eight zero six three eight one two zero.
Double nine eight zero six three eight one two zero.
ಹಾಂ ಸಿದ್ದಯ್ಯ ಶಿವಯ್ಯ ಒಡೆಯರ್ ಅಂತೇಳಿ.
ತಮ್ಮ ಹೆಸರು? ಸಿದ್ದಯ್ಯ ಶಿವಯ್ಯ ಒಡೆಯರ್ ಅಂತೇಳಿ.
ಶಿವಯ್ಯ ಒಡೆಯರ್.
ಓಕೆ, ನೋಡಿ ಸ್ನೇಹಿತರೆ, ಇವರು ಕೂಡ ಕೊಟಬಾಗಿಯವರೇನೇ ಮೂಲತಃ. ಇವಾಗೇನು ಈ ವಿಡಿಯೋ ಇದೆಯೋ ಇದೆಲ್ಲ ಪೂರ್ತಿ ಒಂದೇ ಕಡೆ ಮಾಡಿರೋದು. ಹಾಗೊಂದು ವೇಳೆ ಯಾರಿಗಾರು ಇಷ್ಟ ಆದರೆ ದಯವಿಟ್ಟು ಕಾಲ್ ಮಾಡಿ ಮಾತಾಡ್ತಾರೆ, ಕೊಡ್ತಾರೆ ಬೇಕು ಅಂದರೆ. ಅಣ್ಣ, ಇವಾಗ ಕೊಂಬಾಡಿರೋದು ನಿಮ್ಗೆ ಖುಷಿ ಆಯಿತಾ?
ಖುಷಿ ಆಯ್ತು ರೀ.
ಈಗ ಇದು ನಿಮ್ಮೂರಿಗೆ ಎರಡನೇ ಸಾರಿ ಬಂದಿರೋದು.
ಹಾಂ ರೀ.
Okay, thank you. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಯಾವ ಥರ ಇತ್ತು ಅಂದರೆ ಕೊಂಬು ಪೂರ್ತಿ ಕಿವಿ ಹಿಂದಗಡೆ ಇತ್ತು. ಇದು ಕೂಡ ಕಿಲಾರಿ ಹೋರಿ. ಅವರು ಇಲ್ಲ ಅಣ್ಣ ನಾವು ಕೂಡ ಕೊಂಬು ಮಾಡಿಸ್ಬೇಕು, ಸ್ವಲ್ಪ ಮೇಲೆ ಬರಲಿ, ತುಂಬಾ ಕೆಳಗಡೆ ಇದೆ ಅಂತೇಳಿ ಹೇಳಿದಾಗ ನಾನು ಅದಕ್ಕೆ ಒಪ್ಕೊಂಡೆ. ಅಣ್ಣ ಕಿಲಾರಿ ದನಗಳಿಗೆ ಯಾವತ್ತೂ ಕೊಂಬು ಮಾಡಲ್ಲ ಜಾಸ್ತಿ ಅಂತ ಹೇಳಿದಾಗ ಅವರು ಇಲ್ಲ ಅಣ್ಣ ಬೇಕೇ ಬೇಕು ಅಂದರು. ಅದಕ್ಕೋಸ್ಕರ ಕೊಂಬಾಡಿಕೊಟ್ಟೆ. ಮಗ ನಿಮ್ಮ ಹೆಸರು?
ನಮ್ಮ ಹೆಸರು ಮಾಂತೇಶ್. ಮಾಂತೇಶ್ ದೊಡ್ಡಪ್ಪನವ್ರು.
ಮಾಂತೇಶ್ ಅಂತ, ದೊಡ್ಡಪ್ಪ ಅವರು. ಯಾವ ಊರು ತಮ್ಮದು?
ನಮ್ದು ಕೊಟ್ಬಾಗಿ.
ಕೊಟಬಾಗಿ, ಧಾರವಾಡ ಜಿಲ್ಲೆ ಕೊಟಬಾಗಿ.
ಹಾಂ
ಇವಾಗ ಈ ಕರುಗೆ ಕೊಂಬಾಡಿಸಿದಿರಲ್ಲ, ನೀನು ವ್ಯವಸಾಯ ಮಾಡ್ತಾ ಇರೋದಾ ಅಥವಾ ಓದ್ಕೊಂಡಿರೋದಾ?
ಹಾಂ. ಓದ್ಕೊಂಡು.
ಓದ್ತಾ ಇರೋದು. ಈಗ ಏನಕ್ಕೆ ನಿನಗೆ ಈ ದನಗಳ ಹುಚ್ಚು?
ನಾ ನಮ್ಮ ಮನ್ಯಾಗಿಂದ ಮೊದ್ಲಿಂದ ಬಂದತ್ರಿ ಅದಕ್ಕೆ.
ಹಾಂ, ಮಾತಾಡು, ಪರವಾಗಿಲ್ಲ, ಅವ್ರು ನಗಿಸ್ಲಿ, ಮಾತಾಡು, ನೀನು ತಲೆ ಕೆಡಿಸ್ಬೇಡ. ಈಗ ಮೊದಲಿಂದ ನಿಮ್ಮ ಮನೇಲಿ ಬಂದಿದೆ, ಅದಕ್ಕೋಸ್ಕರ ಇದು ಮಾಡ್ತಾಯಿದ್ಯಾ?
ಹಾಂ ಹಾಂ.
ಓಕೆ, ಈಗ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀಯಾ, ಇದೇ ಥರ ಇನ್ನೂ ಬೇರೆ ಬೇರೆ ದನಗಳು ಕಟ್ತೀಯಾ ನೀನು?
ನೀನು ದೊಡ್ಡ ಅಂದ್ಮೇಲೆ ಇನ್ನೂ ಬೇರೆ ಬೇರೆ ಹಳ್ಳಿಕಾರ ತಳಿ ಅವು.
ಆ ಥರ ಎಲ್ಲ ಕಟ್ಟಬೇಕು ಅಂತ ಆಸೆ. ಓಕೆ, ಈಗ ಇದನ್ನು ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀಯಾ ಅಥವಾ ನೀನೇ ಇಟ್ಕೊತೀಯಾ?
ರೇಟ್ ಬಂದ್ರೆ ಕೊಡ್ತೇವೆ ಇಲ್ಲಿ.
ರೇಟ್ ಬಂದರೆ ಕೊಡ್ತೀಯಾ? ನಿನ್ನ mobile number?
Seven six two four eight two seven one seven one three seven.
Seven six two four eight two seven seven one three seven. Okay, ನೋಡಿ ಸ್ನೇಹಿತರೆ, ಇದೂ ಅಷ್ಟೇ ರೇಟ್ ಬಂದರೆ ಕೊಡ್ತಾರಂತೆ. ಯಾರಾದರೂ ಬೇಕು ಅನ್ನೋರು ಈ ಕಡೆ ಸರೌಂಡಿಂಗಲ್ಲಿರೋರು ಕೂಟ ಹುಡುಕ್ತಿದ್ದು ಇದಾದರೆ ಬಂದು ಸಂತೋಷಕ್ಕೆ ತೊಗೋಬೋದು, ಕೊಡ್ತಾರೆ, ಯಾವುದೇ ತೊಂದರೆ ಇಲ್ಲ. ಹಾಗೆ ಈ ಕಲೆಗಾರರ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು. ಇವನು ಎಷ್ಟು ದೊಡ್ಡ ಕಲೆಗಾರ ಅಂದರೆ ನನ್ನ ಕಣ್ಣಿಗೆ ಮಣ್ಣೆರ್ಚ್ಬಿಟ್ಟ. ಕೋರ್ಟ್ ಸರ್ಕಲಲ್ಲಿ ಒಂದು ಹುಡುಗಿನ ಕೂರಿಸ್ಕೊಂಡು ಗಾಡೀಲಿ ಹೋಗ್ತಾ ಇದ್ದ. ಕೇಳಿದ್ರೆ ಇಲ್ಲ ಅಣ್ಣೋ ನಾನಲ್ಲ ಬೇರೆ ಯಾರೋ ಇರಬೇಕು ಅಂತೇಳಿ ನನಗೆ ಮುಖಕ್ಕೆ ಮಣ್ಣೆರ್ಚ್ಬಿಟ್ಟ. ಅಂದರೆ ಇನ್ನೆಷ್ಟು ಬುದ್ಧಿವಂತ ಇರಬೇಕು, ಹಾಂ, ಇನ್ನೆಷ್ಟು ತಲೆ ಇರಬೇಕು ಇವನಿಗೆ. ಹಾಂ ನೋಡಿ, ನಮ್ಮ ಜನ ಕಲಿಬೇಕು ನೋಡಿ. ಈ ಥರ ಹುಡುಗರು ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಥರ ಮಾಡಿದ್ರೆ ಈಗ ಹೋಗ್ಲಿ ಅದೇ ಹುಡುಗಿನ ಮದುವೆ ಮಾಡ್ಕೊಂತೀಯಾ ಇಲ್ಲ ಬಿಟ್ಬಿಡ್ತೀಯಾ ಹೇಳು.
ನೀವೆಲ್ಲಾರು ಕೂಡ ಮಾಡಿರ ಹಾಕನ್ರಿ ಅಂತ ಹೇಳಿ.
ನೋಡಿ ಸ್ನೇಹಿತರೆ, ಈ ಏನು ಕಿಲಾರಿ ತಳಿ ಇದೆಯೋ ಇದು ನೋಡೋಕ್ಕಷ್ಟೇ ಕಿಲಾರಿ ತಳಿ ಥರ ಇದೆ, ಆದರೆ ಅದು ನಮ್ಮ ನಾಟಿ ಬ್ರೀಡ್ ಥರನೇ ನೋಡ್ತಾ ಇರ್ಬೋದು. ಅಣ್ಣ ಹಾಂ ಹಿಡ್ಕೊಬನ್ನಿ. ಇದು ಅವ್ರ ಕಡೆ ಇರ್ತಕ್ಕಂಥ ದನ. ಈ ಹಳ್ಳಿಕಾರ್ ಸ್ಟಾಂಪು ರಿಲೀಸ್ ಆಗಿರೋದ್ರಲ್ಲಿ ಹಳ್ಳಿಕಾರ್ ಸ್ಟಾಂಪ್ನ ತೆಗೆದು ನೋಡಿ, ಯಾರ ಹತ್ರನಾರು ಇದ್ದರೆ ನನ್ನ ಹತ್ರ ಇದೆ, ಬೇಕಾದ್ರೆ ನಾನು ಕಳಿಸ್ತೀನಿ, ನೋಡಿ ತೋರಿಸ್ತೀನಿ. ಈ ಹಳ್ಳಿಕಾರ್ ಸ್ಟಾಂಪಲ್ಲಿ ಇರ್ತಕ್ಕಂಥ ಒಂದು ದನ ಏನಿದೆಯೋ ನೋಡಿದು, ಆ ಹಳ್ಳಿಕಾರ್ ಸ್ಟಾಂಪಲ್ಲಿ ಇರ್ತಕ್ಕಂಥ ದನದ ಕತ್ತು ಏನಿದೆಯೋ ಆ ಸ್ಟಾಂಪಲ್ಲಿ ಸೇಮು ಡಿಟೋ ಥರನೇ. ಅದ್ರ ಕರನು ಕೂಡ ಒಂದು ನಾನು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡ್ತಾ ಇರ್ಬೋದು. ಈ ಈ ಕರು ಆ ಹಸು ಹೊಟ್ಟೆಯಲ್ಲಿ ಸಮೆನ್ ಹಾಕ್ಸಿರೋದಲ್ಲ ಅಣ್ಣ ನೀವು? ಸಮೆನ್ ಹಾಕ್ಸಿ ಹುಟ್ಟಿರ್ತಕ್ಕಂಥ ಕರು. ನಾನು ಕೇಳಿದೆ, ಅಣ್ಣ ಇಲ್ಲೆಲ್ಲ ಹುಲ್ಲು ಇದು ಎಲ್ಲ ಸೆಟ್ ಆಗುತ್ತೆ ಅಂದಾಗ, ಹ್ಞೂ ಅಣ್ಣ ಮುಸ್ಕಿನ ಜೋಳದ ಕಡ್ಡಿ ಹಾಕೋದು ನಾವು, ಹಾಗಾಗಿ ಸೆಟ್ ಆಗುತ್ತೆ ಅಂತ. ಅಣ್ಣ ಇದೇನು ಕಿಲಾರಿ ತಳಿ ಹಾಕಿದ್ರಾ ಅಥವಾ ಗಿ ಮಲ್ನಾಡು ಗಿಡ್ಡ ಆ ಥರ ಏನಾರು ಸಮೆನ್ ಹಾಕ್ಸಿದ್ರೆ?
ಇದಕ್ಕೆ ಸೇಮ್.
ಸೇಮ್ ಕರು ಥರನೇ ಹಾಕ್ಸಿದ್ರಿ, ಬಟ್ ಈ ಥರ ಬಿದ್ದಿದೆ. ಮುಂದಕ್ಕೆ ಹೇಗೆ ಬರುತ್ತೆ ಅನ್ನೋದು ನೋಡಬೇಕಷ್ಟೇ ನೀವು. ನೋಡಿ, ಈ ನಮ್ಮ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಹಳ್ಳಿಕಾರ್ ಸ್ಟಾಂಪ್ ಅಂತ ಏನು ರಿಲೀಸ್ ಆಗಿದೆಯೋ, ಸೊ ಹಳ್ಳಿಕಾರ್ ಸ್ಟಾಂಪಲ್ಲಿ ಯಾವ ಬಣ್ಣದಲ್ಲಿದೆಯೋ ದನ, ಆ ತಲೆ ಆಗ್ಬೋದು, ಆ ಕೊಂಬಾಗ್ಬೋದು, ಆ ಕತ್ತಾಗ್ಬೋದು, ಸೇಮ್ ಇದೇ ಥರನೇ. ಆ್ಯಕ್ಚುಲಿ ಪ್ಯೂರ್ ಹಳ್ಳಿಕಾರ್ ಅನ್ನೋ ಒಂದು ಹೆಸ್ರಿಗೆ ಒಂದು ಎರಡು ಮೂರು ಥರ ಬರುತ್ತೆ. ಸೂಜಿ ಮಲ್ಲಿಗೆ ಆಗ್ಬೋದು, ಗಿರ್ ಆಗ್ಬೋದು, ಮಲೆನಾಡು ಗಿಡ್ಡ ಆಗ್ಬೋದು ನಮ್ಮ ದೇಶೀಯ ತಳಿಗಳಲ್ಲಿ. ಅದೇ ರೀತಿ ಈ ಹಳ್ಳಿಕಾರಲ್ಲೂ ಕೂಡ ಸೂಜಿ ಮಲ್ಲಿಗೆ, ಅಮೃತ್ ಮಹಲು ಎಲ್ಲವನ್ನೂ ಹಳ್ಳಿಕಾರಿಗೆ ಸೇರಿಸ್ತಾರೆ. ಆದರೆ ಹಳ್ಳಿಕಾರ್ ಸ್ಟಾಂಪಲ್ಲಿರ್ತಕ್ಕಂಥ ದನ ಇದು ಎರಡು ಒಂದೇ ಜಾತಿ ಕುಲದ ದನ. ಇದು ನಮ್ಮ ಜನಗಳು ಕೆಲವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಯಾವುದೋ ಒಂದು ದನ ಹೇಳೋದು, ದನ ತೋರಿಸೋದು, ಅದು ಹಾಗೆ ಹೀಗೆ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ ಆ ಥರ.
ಮಕ ಮ್ಯಾಗ ಹತ್ತಿರು ಮಗ ಕಾಣ್ಬೇಕು ಫೋನ್ಯಾಗ ಅಂದ್ರ.
ಅಣ್ಣ ನಮಸ್ಕಾರ, ಗಟ್ಟಿಯಾಗಿ ಮಾತಾಡಿ. ಯಾಕೇನು ಹಾಕ್ಲಿಲ್ವಾ ಯಾರೋ ಧಾರವಾಡದಲ್ಲಿ ನಿಮಗೆ ಮನೇಲಿ ಊಟನ? ಎತ್ರಿ, ಯಾಕೆ ಹೆಣ್ಣು ಹುಡುಗಿರ್ತಾರ ತಲೆ ನಾಚ್ಕೊಂಡ್ರೆ ಏನು ಅರ್ಥ ಅದು? ಏನು ನಿಮ್ಮ ಹೆಸರು?
ಕಮ್ತಾರ ಅಂತೇಳಿ.
ರುದ್ರಪ್ಪ ಕಮ್ತರ್.
ಕಮ್ತಾರ್. ಹಾಂ.
ಓಕೆ, ಏನು ಮಾಡ್ಕೊಂಡಿರೋದು ತಾವು?
ನಾವು ಹೊಲ್ದಾಗ ಕೆಲಸ ಮಾಡ್ತೀವಿ.
ಹೊಲ್ದಾಗ ಕೆಲಸ ಮಾಡ್ಕೊಂಡಿರೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಮತ್ತೇನಿಲ್ಲ.
ಇವರು ಏನಾಗಬೇಕು?
ನಮ್ಮ ಅಳಿಯ.
ಓ ಅಳಿಯ. ಓ ಈಗಲೇ ಕೌಚಾಕಬಿಟ್ಟಿದ್ದೀರಾ ನೀವು. ಓ ನೋಡಿರಿ ಸ್ವಾಮಿ, ಕೆಲವ್ರಿಗೆ ಹುಡುಗಿ ಸಿಗಲ್ಲ ಅಂತಂದರೆ ಇವ್ರಿಗೆ ಅಳಿಯ ಸಿಗಲ್ಲ ಅಂತ ಈಗಲೇ ಕೌಚಾಕೊಂಬಿಟ್ಟವ್ರೆ. ಹಾಂ, ಈಗ ಮನೇಲಿ ಎಷ್ಟಿದೆ ದನಗಳು ಟೋಟಲು?
ಮನೇಲಿ ಎರಡು ಎತ್ತುಗಳಿದಾವಣ್ಣ, ಒಂದು ಹಸು ಇದೆ, ಒಂದು ಹೋರಿ.
ಒಂದೂವರೆ ಇದೆ.
ಹಾಂ.
ಈಗ ಎತ್ತುಗಳು ಯಾವುವು? ಹಳ್ಳಿಕಾರ?
ಹಳ್ಳಿಕಾರ ಅಣ್ಣ.
ಹಳ್ಳಿಕಾರು.
ಹಳ್ಳಿಕಾರ.
ಈಗ ಅದು ನಿಮ್ಮ ಕಡೆ ಈ ಕಡೆ ಬಂದು ಈ ಕಡೆ ಈ ಅಮೃತ್ ಮಾಲು ಜವಾರಿ ಅವೆಲ್ಲ ಕಟ್ತಾರಲ್ಲ, ಆ ಥರ ಕಟ್ಟಲ್ವ ನೀವು?
ನಾವು ಆ ಥರ ಯಾವುದು ಆಸೆ ಪಡಲ್ಲ ಅಣ್ಣ, ಹಳ್ಳಿಕಾರ ಇಷ್ಟಪಡ್ತೀವಿ.
ಹಳ್ಳಿಕಾರನೇ ಇಷ್ಟಪಡೋದು, ಹಳ್ಳಿಕಾರ ಜೊತೆಲೇ.
ಹಾಂ ಹಾಂ
ಇವಾಗ ಇದಕ್ಕೆ ಕೊಂಬು ಮುರಿಸಿದ್ರಲ್ಲ, ಇವಾಗ ನಿಜವಾದ ಹಳ್ಳಿಕಾರ್ಗೆ ಹಿಂಗೆ ಹಿಂದಗಡಿಗೆ ಹೋಗಿ ಮೇಲೆ ಎದ್ದಿತ್ತು, ಸೇಮ್ ಅದೇ ಥರ ಆ ಸ್ಟ್ಯಾಂಪಲ್ಲಿರೋ ಥರನೇ ನಿಮ್ಮ ಕರ ಇದ್ದಿದ್ದು.
ಹಾಂ ಹಾಂ ಹಾಂ.
ಹಾಂ, ಇದನ್ನು ಯಾಕೆ ನೀವು ಕೊಂಬು ಮಾಡಿಸಿದ್ದು?
ಈ ಹಳ್ಳಿಕಾರ ಅಂದರೆ ಇದಕ್ಕೆ ಕೊಂಬು ಮಾಡಿಸಿದ್ರೆ ಚಂದ ಕಾಣತ್ತಣ್ಣ.
ಹಳ್ಳಿಕಾರ ಕೊಂಬು ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೀವು ಎಲ್ಲ ಕಡೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ಬಿಟ್ಟು.
ನೋಡಿದೀವಣ್ಣ, ನಾವು ಹಳ್ಳಿಕಾರ ಕಟ್ತಾನೆ ಬಂದಿದ್ದೀವಣ್ಣ ಅವಾಗಿಂದ ಮೊದಲಿಂದನ.
ಹ್ಞೂ,
ಅದಕ್ಕೆ ಹಳ್ಳಿಕಾರ ಅಂದ್ರೆ ಖುಷಿ ನಮ್ಗೆ.
ಅದಕ್ಕೋಸ್ಕರ ಹಳ್ಳಿಕಾರನ್ನ ನೀವು ಉಳ್ಸೋಕ್ಕೋಸ್ಕರ ಇದು ಮಾಡ್ತಾ.
ಸ್ಪೀಡಲ್ಲಿ
ಈಗ ಇಷ್ಟು ವರ್ಷ ನೀವು ಕಟ್ಕೊಂಬಂದಿದ್ದೀರಾ, ಮಳೆ ಇಲ್ಲ ಅಂತ ಎಲ್ಲ ಇದು ಮಾಡ್ತಾರಲ್ಲ, ನೀವು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಬೇಡಪ್ಪ ಅಂತ ಯಾವತ್ತೂ ಅನಿಸಿಲ್ವಾ?
ಹಾಂ. ಇಲ್ಲ ಅಣ್ಣ, ನಾವು ಅದೇ ಹೊಲ್ದಾಗ ಕೆಲಸ ಮಾಡಕ್ಕಂತ ಅದಕ್ಕಾಗಿ ನಿಂತೀವಿ. ಸ್ಟಾಪ್ ಮಾಡಕ್ಕೆ ಹೆಂಗೆ ಬರುತ್ತಣ್ಣ? ಹೆಂಗಾದ್ರೂ ನಡ್ಸ್ಕೊಂಡು ಹೋಗ್ಬೇಕಲ್ಲ ಅದನ್ನ.
ಅಂದರೆ ಈ ಕಡೆ ಪೂರ್ತಿ ಬರೀ ವ್ಯವಸಾಯನೇ, ನೈಂಟಿ ಪರ್ಸೆಂಟ್ ಎಲ್ಲರೂ ಕೂಡ ವ್ಯವಸಾಯ ಮಾಡೋದ್ರಿಂದ ಸೊ ನೀವು ಆದಷ್ಟು ವ್ಯವಸಾಯವನ್ನೇ ನಂಬ್ಕೊಂಡಿರೋಂಥ ಒಂದು ರೈತರ ಫ್ಯಾಮಿಲಿ.
ಹಾಂ, ವ್ಯವಸಾಯನ ಅಣ್ಣ. ಹಾಂ, ಅದನ್ನ ನಡ್ಸ್ಕೊಂಡು. ಹಾಂ ಹಾಂ. ಹೌದಣ್ಣ.
ಓಕೆ, ಇವಾಗ ಇದನ್ನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀರಲ್ಲ, ಇದೇ ಥರ ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ಲೆವೆಲ್ಗೆ ತೊಗೊಂಡು ಹೋಗ್ತೀರಾ ಅಥವಾ ಇಷ್ಟೇ ಮೇಂಟೈನ್ ಮಾಡ್ತೀರಾ?
ಹಾಂ. ಇಲ್ಲ ಅಣ್ಣ, ದೊಡ್ಡ ಲೆವೆಲ್ ಹೋಗ್ತೀವಿ ನಾವು. ಇದನ್ನ ಮಾಡ್ಕೊಂಡು ಬಂದೇವಲ್ಲ, ಇದ್ರ ಮ್ಯಾಗ ಆಸೆ ಜಾಸ್ತಿ, ಇದನ್ನ ಬೆಳೆಸ್ಕೊಂತ ಹೋಗ್ತೀವಿ.
ಇದನ್ನು ಬೆಳೆಸಬೇಕು ಅಂತ ನೀವು ಇಷ್ಟೆಲ್ಲ ಹಠ ಮಾಡ್ತಾಯಿದ್ದೀರಾ. ಇವಾಗ ನೋಡಿ ಸ್ನೇಹಿತರೆ, ನೋಡ್ಕೊಳ್ಳಿ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅಂದರೆ ಇವತ್ತು ಕೊಂಬು ಮಾಡೋಕ್ಕೆ ಅಂತ ಸ್ಟಾರ್ಟ್ ಆದಮೇಲೆ ಹತ್ತತ್ರ ಒಂದು ಇಪ್ಪತ್ತು ಜನ ಇದ್ದಾರೆ ಎಲ್ಲರೂ. ಹಾಂ, ಏನಕ್ಕೆ ಅಂತ ಕೇಳಿದ್ರೆ, ಅಣ್ಣ ನಮ್ಮ ಕಡೆ ಯಾರೂ ಕೊಂಬು ಮಾಡೋರು ಇರಲಿಲ್ಲ, ನೀವು ಮಾಡ್ತಾಯಿದ್ದೀರಲ್ಲ ಅದು ನಮಗೊಂದು ಖುಷಿ ಅಂತ ಹೇಳ್ತಾರೆ. ನಮಗೂ ಒಂದು ಖುಷಿ ಏನಂತಂದರೆ, ನಮ್ಮ ಹಳ್ಳಿಕಾರು ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಹೊರಗಡೆ ಬಂದು ಏನೊಂದು ಹೆಸರು ಮಾಡ್ತಾಯಿದೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲರೂ ಏನು ಹೇಳ್ತಾರೆ ಅಂದರೆ ಈ ಕಡೆ ಕೇಳಿದಾಗ, ಅಣ್ಣ ಈ ಕಡೆ ಇರ್ತಕ್ಕಂಥ ದನ ನಮ್ಮ ಹಳ್ಳಿಕಾರ್ದು ಏನು ಅಲ್ಲಿಂದ ನಿಮ್ಮ ಕಡೆಯಿಂದ ತರ್ತೀವೋ ಇಲ್ಲಿ ವ್ಯವಸಾಯದ ಭೂಮಿಗೆ ತುಂಬಾ ನಮಗೆ ಒಂದು ಒಳ್ಳೇದಾಗುತ್ತೆ ಅಣ್ಣ, ವ್ಯವಸಾಯದಲ್ಲಿ ತುಂಬ ಸ್ಪೀಡಿದೆ ಅಂತ ಹೇಳೋರು. ನಮಗೂ ಕೂಡ ಒಂದು ಖುಷಿಯಾಗಿದೆ. ಅದೇ ರೀತಿ ಅಣ್ಣ,
ಹಾಂ.
ನಿಮ್ಮ ನಂಬರು
ಇವಾಗ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven one eight nine four eight eight five four eight eight five eight five.
Eight nine seven one eight nine four nine four eight eight five. Okay, ನೋಡಿ ಸ್ನೇಹಿತರೆ, ಇವ್ರಿಗೆ ಅಣ್ಣ ಯಾರಾದರೂ ಬಂದರೆ ಕೊಡ್ತೀರಾ?
ಕೊಡೋದಿಲ್ಲ ಅಣ್ಣ.
ಕೊಡೋದಿಲ್ಲ. ಇದು ನೀವು ಜೊತೆಗೆ ಹಾಕ್ತೀರಾ?
ಜೊತೆ ಹಾಕ್ತೀವಣ್ಣ.
ಜೊತೆ ಹಾಕ್ತೀರಾ? ಓಕೆ, ಮಾಗಡಿ ಜಾತ್ರೆಗೆ ಬಂದ್ಬಿಡಿ, ನಮ್ಮಲ್ಲಿ ಒಳ್ಳೊಳ್ಳೆ ಕರುಗಳು ಕೊಡಿಸ್ತೀನಿ.
ಆಯ್ತು
ನಿಮ್ಮ ಕಡೆ ಈ ಕಡೆಯಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಒಂದೇ ಸತಿ ಒಂದು ಕ್ಯಾಂಟ್ರ್ ಮಾಡ್ಕೊಂಡು ಬಂದ್ಬಿಡಿ.
ಆಯ್ತು.
ಎಲ್ಲರಿಗೂ ಒಂದೊಂದು ಅಂತಂದ್ರೂ ಒಂದು ಇಪ್ಪತ್ತೈದು ಕರುಗಳು ಕೊಡಿಸ್ತೀನಿ. ಆಕಳು ಕರುಗಳು ಎಲ್ಲ ನಿಮಗೂ ಒಂದು ಹೆಲ್ಪ್ ಆಗುತ್ತೆ. ಏನು ಹಳ್ಳಿ ಕರನ್ನ ನೀವು ಬೆಳೆಸ್ತಾ ಇದ್ದೀರಾ ನಿಜವಾಗ್ಲೂ ನನ್ನ ಕಡೆಯಿಂದ ಮತ್ತು ನನ್ನ ಯೂಟ್ಯೂಬ್ ಕಡೆಯಿಂದ ನನ್ನ ಸ್ನೇಹಿತರುಗಳು, ನಮ್ಮ ನಾಡಿನ ಜನತೆ ಮುಖಾಂತರ ನಿಜವಾಗ್ಲೂ ನಾನು ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ಹಳ್ಳಿಕಾರನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ನಿಮ್ಮ ಕಡೆನೂ ಅಂತ ಒಂದು ಏನು ಖುಷಿ ಪಡ್ತಾಯಿದ್ದೀರೋ ಅದಕ್ಕೆ ನಾವು ಚಿರಋಣಿಯಾಗಿರಬೇಕು. Okay, thank you very much ಅಣ್ಣ, thank you. ನೋಡ್ತಾ ಇರ್ಬೋದು ಏನು ನಮ್ಮ ಹಳ್ಳಿ ಕಡೆ, ನಮ್ಮಲ್ಲಿ ರಾಮನಗರ, ಚನ್ನಪಟ್ಟಣ ಇಲ್ಲೆಲ್ಲ ಈ ಹಾಸನ ಕಡೆ ಎಲ್ಲ ಇದಕ್ಕೆ ಏನಂತೀವಿ ಅಂತಂದರೆ ಕೂಟು ಅಂತ ಹೇಳ್ತಾರೆ. ಏನು ನಾಟಿ ಕ್ರಾಸು, ನಾಟಿ ಕೂಟು ಅಂತ ಹೇಳ್ತಾ ಇರ್ತಾರೆ. ಇದನ್ನು ಈ ಹುಡುಗರು ಏನಕ್ಕೆ ತಂದು ಸಾಕೊಂಡವ್ರೆ ಅಂತಂದರೆ ಇವ್ರೂರಲ್ಲಿ ತಮಿಳ್ನಾಡು ಥರ ಹೋರಿ ಹಬ್ಬ ಮಾಡಬೇಕಂತೆ. ಆ ಹೋರಿ ಹಬ್ಬನ ಈ ಕರಿನಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಅವನು ತಂದು ಸಾಕೊಂಡಿದ್ದಾನೆ. ಹಾಂ ನೋಡಿ ನೋಡಿ ನೋಡಿ, ಅವನು ಹೋಗಿ ನಿಂತ್ಕೊಂಡ್ರೆ ಸಾಕು, ಅದು ಯಾವ ಲೆವೆಲ್ಗೆ ಇದು ಮಾಡ್ತದೆ ಅಂದರೆ, ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ. ಹಾಂ, ಅವನಿಗೆ ಒಂದು ಖುಷಿ. ಮಗ ನಿನ್ನ ಹೆಸರು?
ಕಾರ್ತಿಕ್ ಚಿಟ್ಟಿ.
ಕಾರ್ತಿಕ್ ಚಿಟ್ಟಿ ಅಂತ.
ಚಿಟ್ಟಿ.
ಈಗ ಇದನ್ನು ಏನಕ್ಕೋಸ್ಕರ ಸಾಕೊಂಡಿದ್ಯಾ?
ಹೋರಿ ಹಬ್ಬಕ್ಕೆ.
ಹೋರಿ ಹಬ್ಬ ಮಾಡಬೇಕು ಅಂತ. ಅಂದರೆ ಈಗ ತಮಿಳ್ನಾಡು ಥರ ನಿಮ್ಮೂರಲ್ಲೂ ಕೂಡ ಹೋರಿ ಹಬ್ಬ ಸ್ಟಾರ್ಟ್ ಮಾಡ್ತೀಯಾ ಗ್ಯಾರಂಟಿ?
ಹಾಂ.
ಅಂದರೆ ಇರೋ ಬರೋ ಹುಡುಗರನ್ನೆಲ್ಲ ನೀನೇ ಸೇರಿಸ್ಕೊಂಡು ಓ ಅನ್ಸ್ಬಿಟ್ರೆ ಹೋರಿ ಹಬ್ಬ ಆಯಿತು ಅಂತ ಡಿಸೈಡ್ ಮಾಡಿದ್ಯಾ. ಈಗ ಹೋರಿ ಹಬ್ಬ ಮಾಡ್ತೀನಿ ಅಂತಂದೆ. ಇದೇ ರೀತಿ ನೀನು ಹಳ್ಳಿ ಕಾರ್ ಸಾಕ್ತಾಯಿದ್ಯಾ, ಬರೀ ಇದೊಂದನ್ನೇ ಸಾಕ್ತಾಯಿದ್ಯಾ?
Hallikar.
ಹಳ್ಳಿ ಕಾರೂ ಇದ್ದಾವೆ, ಇದನ್ನು ಹೋರಿ ಹಬ್ಬ ಮಾಡೋಕ್ಕೋಸ್ಕರನೇ ಸಾಕ್ತಾಯಿದ್ಯಾ. ಒಟ್ಟಿನಲ್ಲಿ ಕೂಟಲ್ಲೇನೆ ಫಸ್ಟು ನೀನು ಹೋರಿ ಹಬ್ಬ ಮಾಡಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೆ. ಏನು ಓದ್ತಾ ಇರೋದು?
Second year.
Second year ಮಾಡಿಕೊಂಡು ಇವನು ಮಾಡ್ತಾರೋದಾ, ವ್ಯವಸಾಯ ಮಾಡಿಕೊಂಡು? Okay okay. ಇವಾಗ ಇದನ್ನು ಬಿಟ್ಟು ಬೇರೆ ದನಗಳು ನಿನ್ನ ಹತ್ರ ಇದ್ದಾವೆ.
ಅದ.
ಈಗ ಅದ್ಯಾವುದನ್ನು ಒಳ್ಳೆ ಹಬ್ಬ ಮಾಡೋ ಲೆವೆಲ್ಗಿಲ್ವಾ?
ಎಲ್ರಿ ಒಂದು ಆಕಳ ಐತಿ ಇದ್ರದ್ದು.
ಅದ್ರದ್ದು ಆಕಳ ಅಂದರೆ ಈ ಥರ ಆಕಳಿಗೆನೇ ನೀನು ಕ್ರಾಸ್ ಮಾಡಿಸ್ಕೊಂಡಿದ್ದೀ ಬೇರೆ ಥರ.
ತಾಯಿ.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಕೆಲವ್ರು ಹೇಳ್ತಾರೆ ರೈತರು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ. ರೈತರಿಗಿರೋ ತಲೆ ಮೋಸ್ಟ್ಲಿ ಡಾಕ್ಟ್ರು ಇಂಜಿನಿಯರ್ಗೂ ಇಲ್ಲ ಅಂತ ನಾನೇ ಅನ್ಕೊಂತೀನಿ ಬೇಕಾರೆ. ಯಾಕೆಂದರೆ ನಮ್ಮ ರೈತ ಏನೆಲ್ಲ ಮಾಡಬಲ್ಲ ಅನ್ನೋದಕ್ಕೆ ನೋಡ್ರಿ ಹುಡುಗರುಗಳೇ ಸಾಕ್ಷಿ. ಬೆಳಗ್ಗೆಯಿಂದ ಯಾವಾರು ತಿಂದವೋ ಇಲ್ವೋ ಗೊತ್ತಿಲ್ಲ. ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ನೋಡಿ ಇವನು ಅಷ್ಟೇನೆ, ಆ ಹುಡುಗಿ ಕರ್ಕೊಂಡೋಗಿ ನನ್ನ ಹತ್ರನೇ ಸುಳ್ಳು ಹೇಳ್ಬಿಟ್ಟ, ನನ್ನ ಮಖಕ್ಕೆ ಮಣ್ಣು ಎರಚ್ಬಿಟ್ಟ. ನೋಡ್ತಾ ಇರ್ಬೋದು ನೋಡಿಲ್ಲಿ, ಇದು ನಮ್ಮ ಸಿಂಹ. ಇಲ್ಲಿ ಇದಕ್ಕೆ ಇಲ್ಲಿ ಕೊಟಬಾಗಿಗೆ ಸಿಂಹ ಇದು ಅಂತೆ.
ಕೋಟಿ ಬೆಲೆ ಭಾಳ ಆತ್ರಿ ಊರದ.
ಹಾಂ ನೋಡಂಗೆ ಇದು ಯಾವ ಥರ ಅಂತಂದರೆ ಜನಗಳಿಗೆ ಒಂದು ಖುಷಿ ಆಗಬೇಕು. ಈಗ ಮನ್ಸೂರು ಇಲ್ಲೆಲ್ಲ ಬಂದು ಕೊಂಬಾಡಿದ್ದೀನಿ, ಕೊಟಬಾಗಿಗೂ ಕೂಡ ಇದು ಎರಡನೇ ಸಾರಿ ಬರ್ತಾ ಇರೋದು. ತುಂಬ ಒಂದು ಖುಷಿ ಆಗ್ತಿದೆ ನೋಡಿ. ಹಿಂಗೆ ಇರೋ ಬರೋ ಫ್ರೆಂಡ್ಸ್ನೆಲ್ಲ ನೋಡಿ. ಹಾಂ, ಪಾಪ ಒಬ್ಬೊಬ್ಬರು ಹುಡುಗರುಗಳಿಗೆ ಮೂರು ಮೂರು ಜನ ಕೈ ಕೊಟ್ಟವ್ರಂತೆ ಹುಡುಗಿರು. ಪಾಪ ಆದ್ರೂ ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅಂದರೆ.
ಮೊನಾಲಿಸಾ.
ಯಾರೋ ಮೊನಾಲಿಸಾ ಎಲ್ಲಿ? ಓ ಇವನು ನೋಡಿ ಈ ಇದರಲ್ಲಿ ನಮ್ಮ ಇದಾಯ್ತಲ್ಲ ಕುಂಭಮೇಳ, ಕುಂಭಮೇಳದಲ್ಲಿರೋ ಮೊನಾಲಿಸಾ ಇವನಿಗೆ ಬೇಕಂತೆ.
ಮೊನಾಲಿಸಾ.
ಹೇಳ್ತಾನೆ, ಅಣ್ಣ ಮೊನಾಲಿಸನ್ ಲವ್ ಮಾಡಬೇಕು ಕಣಣ್ಣ ನಾನು ಅಂತ. ಹಾಂ, ಅಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತಾವನೆ.
ಬಂದ್ ಮಾಡ್ತದ ಹಂಗೆ ಹೇಳ್ತಾರ, ಹಂಗೆ ಹೇಳ್ತಾರೆ ತಗೋದು.
ಹಾಂ ನೋಡ್ರಿ, ಇನ್ನೆಷ್ಟು ಅವನು ಅವ್ನ ಖುಷಿ ನೋಡಿ, ಅವಳ ಅವಳ ಹೆಸ್ರು ಕೇಳಿದ್ರೇ ಎಷ್ಟು ಖುಷಿ ಪಡ್ತಾನೆ.
ಬಂದಿ ಬಂದಿ ಅಂದ್ರೆ ಫೋಟೋದ ಬಂದಿ.
ಹಾಂ ಹಾಂ ಎಷ್ಟು ಖುಷಿ ಪಡ್ತಾನೆ ನೋಡಿ. ಹಾಂ, ಭಾಳ ಒಂದು ಖುಷಿ ಆಗ್ತಿದೆ ಈ ಥರ ಹುಡುಗರುಗಳನ್ನ ನಾವು ನೋಡಿದಾಗ. Okay, thank you friends. Okay, ಹಾಂ ನೋಡಿ, ಇದೊಂದು ಅಮೂಲ್ ಬೇಬಿ ಅಂತೆ ನೋಡಿ. ಎಂತೆಂಥ ಹೆಸರುಗಳು ಬೆಂಗಳೂರಲ್ಲಿ ಈ ಥರ ಹೆಸರುಗಳಿಲ್ಲ. ಯಾರು
ವಕೀಲ್ ಸಾಹೇಬ್ರು, ವಕೀಲ್ ಸಾಹೇಬ್ರು.
ಅವರು? ವಕೀಲ್ ಸಾಹೇಬ್ರಾ? ಬಿಳಿ ಟಿ ಶರ್ಟ್ ಅವರು. ರೇ ವಕೀಲ್ರೇ, ತಿರುಗ್ರಿ ಈ ಕಡೆ, ಯಾಕ್ರಿ? ಓ, ಎಲ್ಲ ಹೋಗಿಸ್ಕೊಳ್ಳೋರೇ ಆಗೋದ್ರು. ಓಕೆ, ಆಯ್ತಪ್ಪ, ತುಂಬ thank you, ಧನ್ಯವಾದಗಳು. ನೋಡ್ತಾ ಇರ್ಬೋದು ಯಾವ ಥರ ತಮ್ಮ ಮನೇಲೇ ಇವುಗಳನ್ನ ಕಟ್ಟಿ ಮೇಯಿಸ್ತಾರೆ ಅಂತ. ನಮ್ಮ ಹಳ್ಳಿಕಾರ ದನಗಳು ಅಂದರೆ ಎಲ್ಲ ಕಡೆಯಲ್ಲೂ ಕೂಡ ಫೇಮಸ್ಸೇನೆ, ಇನ್ನು ಇದೇನಿಲ್ಲ. ನೋಡ್ತಾ ಇರ್ಬೋದು, ಗಾಡಿ ಗೀಡಿ ಎಲ್ಲ ಹೊಡಿತಾರೆ ನೋಡಿ. ಅದ್ರ ಮಗಳಿದು ಸಮೆನನ್ನು ತರಿಸಿ ಹಾಕ್ಸಿರ್ತಕ್ಕಂಥ ಒಂದು ಕರು. ಜನ ಹೇಳ್ತಾರೆ ಸಮೆನಲ್ಲಿ ಒಳ್ಳೆ ಕರ ಹುಟ್ಟಲ್ಲ ಅಂತ. ಇಂಥದಕ್ಕೆ ಏನು ಹೇಳ್ತೀರಾ? ಹ್ಞೂ ನೋಡ್ತಾ ಇದ್ದೀರಲ್ಲ, ಹ್ಞೂ ಪೂರ್ತಿ ಹಾಲು ಬಿಟ್ಬಿಡ್ತಾರೆ. ಹಾಲು ಬಿಡೋದ್ರಿಂದ ಪೂರ್ತಿ ಕುಡ್ಕೊಂಡು ಬೆಳೆದಿದೆ ನೋಡಿ. ಹೇಗೆ ಹೇಳೋಣ, ಈ ಥರ ಇದ್ದಾಗ ನೋಡಿ ಎಷ್ಟು ಉದ್ದ, ಎಷ್ಟು ಬಣ್ಣ, ಯಾವ ಥರ ಹೆಣ್ಣುಗರು. ಹ್ಞೂ ನೋಡಿ, ಇದು ಕೂಡ ಫಲ ಆಗಿದೆಯಂತೆ. ಇದೊಂದು ಕರು ಮಾರಿದ್ದಾರೆ ಈಗ. ನೋಡ್ತಾ ಇರ್ಬೋದು, ಇದು ಹೋಟೆಲ್ ರಾಯಲ್ ಡಿ ಡಿ ಅಂತ veg and non veg hotel. ನೋಡಿ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಶೀಟಲ್ಲೂ ಕೂಡ only for English, no Kannada. ಅಂದರೆ ಹೈವೇಲಿರ್ತಕ್ಕಂಥ ಹೋಟೆಲಲ್ಲಿ ಬರೀ ಇಂಗ್ಲೀಷಲ್ಲಿರ್ತಕ್ಕಂಥ ಮೆನು ಮಾತ್ರ. ಅಲ್ಲಿರೋರು ಕೇಳಿದ್ರೆ, ಸರ್ ಮೇನ್ ರೋಡಲ್ಲಿ ಇಲ್ಲಿ ಬರ್ತಕ್ಕಂಥವರೆಲ್ಲ ಬರೀ ಇದು ಅಫಿಷಿಯಲ್ಲೇ, ಅದಕ್ಕೆ ಅಂತ ಹೇಳಿದ್ದಾರೆ. ಹಾಗೆ ಅವ್ರ ಮ್ಯಾನೇಜರ್ನ ಮಾತಾಡಿಸ್ತೀನಿ, ನೋಡೋಣ, ಗೊತ್ತಾಗತ್ತೆ ಹೇಗೆ ಅಂತ.